ವಿದ್ಯುತ್ ಅವಘಡ, ಸುಟ್ಟು ಬೂದಿಯಾದ ಬೇಕರಿ. ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ಬಸ್ ನಿಲ್ದಾಣದ ಎದುರುಗಡೆ ಇರುವ ಮಹಂತೇಶ್ ಬೇಕರಿ ರಾತ್ರಿ ವಿದ್ಯುತ್ ಅವಘಡದಿಂದ ಸುಟ್ಟು ಬೂದಿಯಾದ ಘಟನೆ ನಡೆದಿದೆ. ಎಂದಿನಂತೆ ರಾತ್ರಿ ಕೆಲಸ ಮುಗಿಸಿ ಬೇಕರಿ ಬಂದ್ ಮಾಡಿಕೊಂಡು ಮನೆಗೆ ಹೋಗಿದ್ದಾರೆ. ಬೆಳಗಿನ 4ರ ಸುಮಾರಾಗಿ ಬೇಕರಿಯಲ್ಲಿ ಹೋಗಿ ಬಂದ ಕಾರಣ ಬೇಕರಿ ಮಾಲೀಕರಿಗೆ ಮಾಹಿತಿ ನೀಡಿದ್ದಾರೆ. ಬೇಕರಿ ಮಾಲೀಕ ಚಂದ್ರಪ್ಪ ಈಶ್ವರಪ್ಪ ನಾವಿ ಬಂದು ನೋಡುವುದರ ಒಳಗೆ ಬೇಕರಿ ಸಂಪೂರ್ಣವಾಗಿ ಸುಟ್ಟು ಬೂದಿಯಾಗಿದೆ. ಒಟ್ಟು ವಿದ್ಯುತ್ ಅವಘಡದಲ್ಲಿ ಸುಮಾರು 20ರಿಂದ 25 ಲಕ್ಷ ಹಾನಿ ಸಂಭವಿಸಿದೆ. ವರದಿ ಅರ್ಜುನ ಹೊಸಮನಿ, NKS TV4, Mundargi.
ಇದು ಬೆಳಗ್ಗೆ 4:45ಗೆ, ನಾನು 5 ಗಂಟೆಗೆ ಡೈಲಿ ಅಂಗಡಿ ತೆಗಿತೀವಿ ರೀ ನಾವು.
ಹ್ಞೂ ರೀ.
4:45ಗೆ ನಮ್ಮ ಫ್ರೆಂಡ್ ಒಬ್ರು ಫೋನ್ ಹಚ್ಚಿದ್ರು, ಹಿಂಗೆ ಹೊಗೆ ಬರಕತ್ತೈತೆ ಅಂತಂದು.
ಹ್ಞೂ.
ಆಗ ಬಂದು ತೆಗೆದ್ರಿ, ಅಲ್ಲೇ ಒಳಗೆ ಬೆಂಕಿ ಹತ್ತೇ ಬಿಟ್ಟೈತಿ.
ನಿಮ್ಮ ಮತ್ತು ಯಾರಾರ ನಿಮ್ಮ ಮೇಲೆ ಇದು ಐತೇನು ರೀ, ದ್ವೇಷ ಗೀಷ ಏನು ಯಾರಿಲ್ಲ?
ಏ ಹಂಗೆ ಯಾವುದು ಇಲ್ಲ ರೀ, ಯಾವುದು. ಕರೆಂಟಿಂದ ಪ್ರಾಬ್ಲಮ್ ಆಗಿರ್ಬೋದು, ಒಳಗಾಗೈತಲ್ರಿ ಅದು, ಕರೆಂಟಿಂದ ಪ್ರಾಬ್ಲಮ್ ಆಗೈತೆ.
ತಾನಾಗೆ ಒಳ ಮಾಡಿ. ಹೌದು ರೀ. ತಮ್ಮ ಹೆಸರೇನು?
ನಮ್ಮ ಹೆಸರು ಚಂದ್ರಪ್ಪ ಈಶ್ವರಪ್ಪ ನಾವಿ.
ಅದ್ಮಾಸ್ ಎಷ್ಟು ಲಾಸ್ ಆಗೈತೆ?
ಆಲ್ಮೋಸ್ಟ್ ಎಲ್ಲ ಅಂದ್ರೆ ಒಂದೊಂದು 20-25 ಲಕ್ಷ ರೂಪಾಯಿ ತನಕ.
ಹೌದು.
ಹಾಂ.
ದೌರ ನಿಮ್ಮ?
ಹಾಂ, ನಮ್ಮದು ಈಗ ಪ್ರಾಪರ್ ಇಲ್ಲಿ ಸುಬ್ನಳ್ಳಿ ರೀ, ಶಿರಹಟ್ಟಿ ತಾಲೂಕು.
ಹ್ಞೂ.
ಮುಂಡವಾಡದಾಗ ಇದ್ವಿ.
ಹ್ಞೂ.
ಈಗ ಇಲ್ಲಿ ಬಂದು 27-30 ವರ್ಷ ಆಗತ್ತೆ.
ಓಕೆ.